ಅಹಿಂದ ಜಾತಿಗಳನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಗುತ್ತಿಗೆ ನೀಡಲಾಗಿದೆಯಾ?
ಗುತ್ತಿಗೆ ನೀಡಲಾಗಿದೆಯಾ?
ಎಲ್ಲ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯ ಅವರೇ ಮಾಡಬೇಕು ಅನ್ನೋದಾದ್ರೆ ಬೇರೆ ಅಹಿಂದ ನಾಯಕರ ಜವಾಬ್ದಾರಿ ಏನು?
ಬೇರೆ ಅಹಿಂದ ನಾಯಕರ ಜವಾಬ್ದಾರಿ ಏನು?
ಜಾತಿ ಜನಗಣತಿಗೆ ತೀವ್ರವಾದಂತಹ ವಿರೋಧ ವ್ಯಕ್ತ ಆಗ್ತಿದ್ರು ಅಹಿಂದ ನಾಯಕರು ಅಡವಿ ಕುಳಿತಿರೋದು ಏಕೆ?
ಅಹಿಂದ ನಾಯಕರು ಅಡವಿ ಕುಳಿತಿರೋದು ಏಕೆ?
ಚುನಾವಣೆ ಬಂದಾಗ ಓಟಿಗಾಗಿ ಜಾತಿ ಹೆಸರು ಹೇಳುವಂತಹ ಅಹಿಂದ ನಾಯಕರು ಈಗ ಏನ್ ಮಾಡ್ತಾ ಇದ್ದಾರೆ?
ಈಗ ಏನ್ ಮಾಡ್ತಾ ಇದ್ದಾರೆ?
ಮಾತಾಡಿ ಮಹಾನ್ ನಾಯಕರೇ, ಮಾತಾಡಿ.
ಮಾತಾಡಿ.
ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಈಗ ಎಲ್ಲ ಸಮುದಾಯಗಳ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಜನಗಣತಿ ವರದಿ ಜಾರಿ ಮಾಡುವ ಬಗ್ಗೆ ಬಹಳ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ವರದಿ ಜಾರಿ ಆಗಬೇಕು ಅಂತ ಒಂದು ವರ್ಗ, ಆಗಬಾರ್ದು ಅಂತ ಇನ್ನೊಂದು ವರ್ಗ ಚರ್ಚೆಯನ್ನು ಮಾಡ್ತಿದೆ. ಇಲ್ಲಿ ಗಮನಿಸಬೇಕಿರುವಂಥ ಸಂಗತಿ ಏನಂತಂದ್ರೆ, ರಾಜ್ಯದ ಪ್ರಬಲ ಸಮುದಾಯಗಳಾದಂತಹ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರುಗಳು ಸಭೆ ಮಾಡಿ ಸಮಾಲೋಚನೆಯನ್ನು ಮಾಡ್ತಿದ್ದೇವೆ. ಸರ್ಕಾರವನ್ನು ಹೇಗೆ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡವನ್ನು ಇರಬೇಕು, ಅಟ್ ಎನಿ ಕಾಸ್ಟ್ ಜಾತಿ ಜನಗಣತಿ ವರದಿ ಜಾರಿ ಆಗದೆ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ನಾವು ಏನೇನು ಮಾಡಬೇಕು, ಯಾವ್ಯಾವ ರೀತಿಯಲ್ಲಿ ಸಿದ್ಧವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಅವರದೇ ಆದ ರೀತಿಯಲ್ಲಿ ತಯಾರಿಯನ್ನು ಮಾಡ್ತಿದ್ದಾರೆ. ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ಇನ್ನೊಂದು ಕಡೆ ಈ ವರದಿಯ ಪರ ಇರುವಂತಹ ಅಹಿಂದ ಸಮುದಾಯಗಳು ಮೌನವಾಗಿವೆ. ಯಾವೊಬ್ಬ ನಾಯಕರು ಕೂಡ ಮಾತಾಡ್ತಿಲ್ಲ. ನೆಪ ಮಾತ್ರಕ್ಕೆ ಮೊನ್ಮೊನ್ನೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು ಬಿಟ್ರೆ ಬೇರೆ ಯಾವುದೇ ರೀತಿಯ ಬೆಳವಣಿಗೆಗಳು ಆಗ್ತಿಲ್ಲ. ಈಗ ನಾನೊಂದೆರಡು ಉದಾಹರಣೆಗಳನ್ನು ಕೊಡ್ತೀನಿ. ಒಂದು, ಹಿಂದೊಮ್ಮೆ ಅಹಿಂದ ವರ್ಗದ ನಾಯಕ, ಕಾಂಗ್ರೆಸ್ನ ಹಿರಿಯ ನಾಯಕರು, ರಾಜ್ಯಸಭೆಯ ಮಾಜಿ ಸದಸ್ಯರು ಮತ್ತು ವಿಧಾನ ಪರಿಷತ್ ಸದಸ್ಯರು ಆದಂಥ ಬಿ ಕೆ ಹರಿಪ್ರಸಾದ್, ಸರ್ಕಾರ ಹೋದ್ರೆ ಹೋಗ್ಲಿ, ಆದರೆ ಎಲ್ಲ ಸಮುದಾಯಗಳ ಹಿತ ಮುಖ್ಯ, ಹಾಗಾಗಿ ಜಾತಿ ಜನಗಣತಿ ವರದಿ ಜಾರಿ ಆಗಬೇಕು ಅಂತ ಹೇಳಿದರು. ಅಂದ್ರೆ ಅವರಿಗೆ ಸರ್ಕಾರಕ್ಕಿಂತ ಸಮುದಾಯಗಳ ಹಿತ ಮುಖ್ಯ ಅಂತ ಅನ್ಸಿತ್ತು, ಅದನ್ನ ಹೇಳಿದರು. ಇನ್ನೊಂದು ಕಡೆ ಶಾಮನೂರ್ ಶಿವಶಂಕರಪ್ಪ ಅವರು ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ಎದುರಾಕೊಂಡ್ರೆ ರಾಜ್ಯ ಆಳ್ಲಿಕ್ಕಾಗಲ್ಲ, ಸರ್ಕಾರ ಬಿದ್ದೋಗುತ್ತೆ ಅನ್ನುವಂಥ ರೀತಿನಲ್ಲಿ ಧಮಕಿ ಹಾಕೋ ರೀತಿನಲ್ಲಿ ಮಾತನಾಡಿದರು. ಒಂದ್ ಕಡೆ ಒಕ್ಕಲಿಗರು ಮತ್ತು ಲಿಂಗಾಯತರು ಈ ರೀತಿ ಅಂದ್ರೆ ಸರ್ಕಾರ ಮೇಲೆ ಬಹಳ ಒತ್ತಡ ಹೇರುವಂತ ತಂತ್ರವನ್ನ ಮಾಡ್ತಿದ್ದಾರೆ, ಅದಕ್ಕೆ ಧಮಕಿ ಹಾಕುವಂತಹ ಹೇಳಿಕೆಗಳನ್ನ ಕೂಡ ಕೊಡ್ತಿದ್ದಾರೆ. ಒಬ್ಬರು ಸ್ವಾಮೀಜಿ ಎಲ್ಲ ಶಾಸಕರು ರಾಜೀನಾಮೆಗೆ ಸಿದ್ಧ ಆಗಿ ಅಂತೇಳಿ ಕರೆ ಕೊಟ್ಟಿದ್ರು. ಹೀಗೆಲ್ಲ ಆಗ್ತಿದೆ. ಬಟ್ ಚುನಾವಣೆ ಬಂದಾಗ ಜಾತಿ ಹೆಸರು ಹೇಳ್ಕೊಂಡು ಮನೆ ಮನೆಗೆ ಹೋಗುವಂತಹ ಅಹಿಂದ ವರ್ಗದ ಬೇರೆ ಬೇರೆ ನಾಯಕರು ಈಗ ಅದೆಲ್ಲಿ ಅಡವಿ ಕುಳಿತಿದಾರೋ ಅಥವಾ ಅದ್ಯಾವ ಬೇಜವಾಬ್ದಾರಿತನದಿಂದ ಹಂಗಿದ್ದಾರೋ ಗೊತ್ತಿಲ್ಲ, ಯಾರೊಬ್ರು ಮಾತಾಡ್ತಿಲ್ಲ. ನಾನು ಈ ವಿಷಯವನ್ನು ಬಹಳ ಸ್ಪಷ್ಟಪಡಿಸ್ತಿದ್ದೀನಿ. ಅವರು ಸಂಘರ್ಷಕ್ಕಿಳಿಲಿ ಅಂತ ಅಲ್ಲ, ಸಂಘರ್ಷ ನಿಜಕ್ಕೂ ಸರಿಯಾದ ಮಾರ್ಗ ಅಲ್ಲ.
ಅವರು ಸಭೆ ಮಾಡಿ ಮಾಧ್ಯಮಗಳ ಮುಖಾಂತರ ಸಾಮಾನ್ಯ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯ ಜಾರಿ ಮಾಡೋದು ಯಾಕೆ ಅಗತ್ಯ ಅಂತ. ಅದೇ ರೀತಿ ಸರ್ಕಾರಕ್ಕೂ ಮನವರಿಕೆ ಮಾಡಿಕೊಡ್ಬೇಕು. ಅವರು ಒತ್ತಡ ಇರಲಿ, ಬಟ್ ಇವರು ಮನವರಿಕೆ ಮಾಡಿಕೊಡ್ಬೇಕು. ಆ ಗುರುತರವಾದಂಥ ಜವಾಬ್ದಾರಿ ಅಹಿಂದ ವರ್ಗದ ನಾಯಕರ ಮೇಲೆ ಈಗ ಇದೆ. ಸಾಮಾನ್ಯವಾಗಿ ಅಹಿಂದ ವರ್ಗದ ನಾಯಕ ಅಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂತ ಹೇಳಲಾಗುತ್ತೆ. ಅಫ್ಕೋರ್ಸ್ ಅವರೇ ಮುಂಚೂಣಿಯ ನಾಯಕ. ಹಾಗಂತೇಳಿ ಎಲ್ಲ ಕೆಲಸನೂ ಅವರೇ ಮಾಡ್ಲಿ ಅಂತ ಹೇಳಕ್ಕಾಗಲ್ಲ. ಎಲ್ಲ ಕೆಲಸನೂ ಅವರೇ ಮಾಡ್ಲಿ ಅನ್ನೋದಾದ್ರೆ ಅಹಿಂದ ವರ್ಗದ ಬೇರೆ ನಾಯಕರ ಜವಾಬ್ದಾರಿ ಏನು, ಅವರ ಕರ್ತವ್ಯ ಏನು? ಬರೀ ಅಧಿಕಾರ ಅನುಭವಿಸ್ಲಿಕ್ಕೆ ಮಾತ್ರನಾ? ಅಹಿಂದ ವರ್ಗದಿಂದ ಯಾರು ಸಚಿವರಿಲ್ವಾ, ಅಥವಾ ಬೇರೆ ಬೇರೆ ಶಾಸಕರಿಲ್ವಾ, ಬೇರೆ ಬೇರೆ ಹುದ್ದೆಗಳಲ್ಲಿಲ್ವಾ? ಅವರೆಲ್ಲ ಯಾಕಿರೋದು ಮತ್ತೆ? ಈ ವಿಷಯದಲ್ಲಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮೇಲೆ ಒತ್ತಡ ಏರ್ತಾರೆ ಅನ್ನೋದಾದ್ರೆ ಅದು ಆಕ್ಚುಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಾಡುವಂತ ಅನುಕೂಲ, ಉಪಯೋಗ, ಸಹಾಯ ಹೇಗೆ ಅಂದ್ರೆ, ಆ ಕಡೆಯಿಂದನೂ ನನಗೆ ಒತ್ತಡ ಇದೆ ಅಂತೇಳಿ ಅವರು ತೋರಿಸಿ ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರನ್ನ ಮನವೊಲಿಸ್ಬೋದು, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ವರದಿ ಜಾರಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ಬೋದು. ಅದು ಬಿಟ್ಬಿಟ್ಟು ಅಹಿಂದ ನಾಯಕರು ಸುಮ್ಮನೆ ಇದ್ರೆ, ಸಿದ್ದರಾಮಯ್ಯ ಒಬ್ಬರೇ ಫೈಟ್ ಮಾಡಿದ್ರೆ ಆಬ್ವಿಯಸ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರ ಒತ್ತಡ ಜಾಸ್ತಿ ಆಗತ್ತೆ. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಲ್ಡ್ ಆಗ್ಬೇಕಾಗತ್ತೆ. ನಾನು ಅವಾಗ ಬಿ ಕೆ ಹರಿಪ್ರಸಾದ್ ಅವರ ಉದಾಹರಣೆ ಯಾಕೆ ಕೊಟ್ಟೆ ಅಂತಂದ್ರೆ, ಆ ನಿಟ್ಟಿನಲ್ಲಿ ಇನ್ನೊಂದು ನಾಲ್ಕೈದು ಜನ ಮಾತಾಡಿದ್ರೆ, ಒಂದ್ ಸೆಕೆಂಡ್ ನಾನು ಹೇಳ್ತಿದ್ದೀನಿ, ಆ ಥರ ತ್ಯಾಗದ ಮಾತು, ಸಮುದಾಯದ ಹಿತದ ಮಾತು, ಮನವರಿಕೆ ಮಾಡಿಕೊಡುವ ಮಾತುಗಳನ್ನ ಮಾತ್ರ ಮಾತಾಡಬೇಕು. ಸಂಘರ್ಷದ ಪ್ರಶ್ನೆಯೇ ಇಲ್ಲ. ಇತ್ತೀಚೆಗೆ ಸಚಿವ ಸಂತೋಷ್ ಲಾಡ್ ಮೀಸಲಾತಿ ಮಿತಿಯನ್ನ ಶೇಕಡ ಎಪ್ಪತ್ತೈದಕ್ಕೆ ಏರಿಸಬೇಕು ಅಂತ ಹೇಳಿದ್ರು. It's fine. ಹೇಗೆ ಅಂದ್ರೆ, ಮೀಸಲಾತಿ ಮಿತಿಯನ್ನ ಹೆಚ್ಚಳ ಮಾಡುವ ಮುಖಾಂತರ ಮಾತ್ರ ಎಲ್ಲ ಸಮುದಾಯಗಳ ವಿಶ್ವಾಸವನ್ನ ಗಳಿಸಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಸಂತೋಷ್ ಲಾಡ್ ಹೇಳಿದ ರೀತಿಯಲ್ಲಿ, ಮತ್ತು ಅಫ್ಕೋರ್ಸ್ ಈಗ ಏನು ಆಯೋಗ ಕೊಟ್ಟಿರುವಂತಹ ಶಿಫಾರಸ್ನಲ್ಲೂ ಮೀಸಲಾತಿ ಮಿತಿ ಮಿತಿ ಹೆಚ್ಚಿಸಬೇಕು ಅಂತ ಹೇಳಿದೆ. ಸೊ ಈ ನಿಟ್ಟಿನಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಜನರಿಗೆ ಮತ್ತು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಸಿದ್ದರಾಮಯ್ಯ, ಬಿ ಕೆ ಹರಿಪ್ರಸಾದ್, ಸಂತೋಷ್ ಲಾಡ್ ಬಿಟ್ರೆ ಬೇರೆ ಯಾರಿಲ್ವಾ? ಸಚಿವರಾದಂಥ ಮಧು ಬಂಗಾರಪ್ಪ ಏನ್ ಮಾಡ್ತಿದ್ದಾರೆ? ಅವ್ರಿಗೆ ಜವಾಬ್ದಾರಿ ಇಲ್ವಾ? ಆಮೇಲೆ ಬಲಿಜ ನಾಯಕರಾದಂತಹ ಎಂ ಆರ್ ಸೀತಾರಾಮ್ ಇದ್ದಾರೆ, ಅವ್ರಿಗೆ ಜವಾಬ್ದಾರಿ ಇಲ್ವಾ? ಪ್ರದೀಪ್ ಈಶ್ವರ್ ಇದ್ದಾರೆ, ಅವ್ರಿಗೆ ಜವಾಬ್ದಾರಿ ಇಲ್ವಾ?
ಈಗ ನಾನು ಪ್ರತಿಯೊಂದು ಪ್ರತಿಯೊಬ್ಬ ನಾಯಕರನ್ನು ಹೇಳೋದಾದ್ರೆ, ಪ್ರತಿಯೊಂದು ಸಮುದಾಯದ ಬಗ್ಗೆ ಹೇಳೋದಾದ್ರೆ ಎಲ್ರಿಗೂ ಜವಾಬ್ದಾರಿ ಇರುತ್ತೆ. ದೇವಾಂಗದವರು, ಈಡಿಗರು, ಈಡಿಗರ ಪೈಕಿ ನಾನು ಬಿ ಕೆ ಹರಿಪ್ರಸಾದ್ ವಿಷಯನೂ ಹೇಳಿದೆ, ಮಧು ಬಂಗಾರಪ್ಪ ಅವ್ರ ವಿಷಯನೂ ಹೇಳಿದೆ. ಸೊ ಸವಿತ ಸಮಾಜ, ಗೊಲ್ಲರು, ಗೊಲ್ಲರಲ್ಲಿ ವಿಧಾನ ಪರಿಷತ್ ಮೆಂಬರ್ ಇದ್ದಾರೆ ನಾಗರಾಜ್ ಯಾದವ್, ಅವ್ರು ಮಾತಾಡಬೇಕು. ಗೊಲ್ಲರು ಮತ್ತು ಯಾದವರು ಬೇರೆ ಬೇರೆ ಅನ್ನೋ ರೀತಿಯಲ್ಲಿ ಈಗ ಮಾಹಿತಿಗಳಿದ್ದಾವೆ. ನಿಜಕ್ಕೂ ಒಂದೇನಾ ಬೇರೆನಾ, ಇದರಿಂದ ಅನ್ಯಾಯ ಆಗತ್ತಾ, ಸರಿ ಹೋಗುತ್ತಾ, ಅದ್ರ ಬಗ್ಗೆ ಎಲ್ಲ ಮಾತಾಡಬೇಕು. ಸೊ ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಜನರಿಗೆ ತಿಳಿಸ್ಕೊಡುವಂಥ ಕೆಲಸವನ್ನ ಅಹಿಂದ ನಾಯಕರು ಮಾಡಬೇಕು, ಮಾತಾಡಬೇಕು, ಮೌನವನ್ನ ಮುರಿಬೇಕು, ಬೇಜವಾಬ್ದಾರಿತನದಿಂದ ಹೊರಬರಬೇಕು. ಈಗ ಒಂದ್ ಕಡೆ ಒಕ್ಕಲಿಗ ಮತ್ತು ಲಿಂಗಾಯತ ಸ್ವಾ ನಾಯಕರು ಅವ್ರು ಮಾತ್ರ ಮಾತಾಡ್ತಿಲ್ಲ, ಆ ಸಮುದಾಯದ ಸ್ವಾಮೀಜಿಗಳು ಕೂಡ ಮಾತಾಡ್ತಿದ್ದಾರೆ. ಅದು ಸರ್ಕಾರದ ಮೇಲೆ ಇನ್ನಷ್ಟು ಒತ್ತಡವನ್ನ ಹೇರ್ತಿದೆ. ಆದ್ರೆ ಅಹಿಂದ ವರ್ಗಗಳ ನಾಯಕರು ನಮಗೂ ಇದಕ್ಕೂ ಸಂಬಂಧವೇ ಇಲ್ವೇನೋ ಅನ್ನೋ ರೀತಿಯಲ್ಲಿದ್ದಾರೆ. ಅಹಿಂದ ವರ್ಗದ ನಾಯಕರು ಅಟ್ಲೀಸ್ಟ್ ಮೀಸಲಾತಿಯ ವರ್ಗೀಕರಣ ಹೇಗಾಗಿದೆ, ಯಾವ ಸಮುದಾಯಕ್ಕೆ ಎಷ್ಟು ಸಿಕ್ಕಿದೆ, ಅದು ಸರಿಗಿದೆಯಾ ಇಲ್ವಾ, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಜಾತಿ ಜನಗಣತಿ ವರದಿ ಜಾರಿಯಾಗೋದು ಬಹಳ ಅಗತ್ಯ ಇದೆ. ಈಗಾಗಲೇ ತುಂಬ ತಡ ಆಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಜಾತಿ ಜನಗಣತಿ ವರದಿ ಶುರುವಾಗಿತ್ತು. ಈಗ ಹತ್ತು ವರ್ಷ ಆದಮೇಲೆ ಕ್ಯಾಬಿನೆಟ್ಗೆ ಬರೋ ಬಂದಿದೆ. ಇಷ್ಟು ತಡ ಆಗಿರೋದ್ರಿಂದ ಇನ್ನೂ ತಡ ಆಗೋದು ಒಳ್ಳೇದಲ್ಲ ಅಂತೇಳಿ ಮನವರಿಕೆ ಮಾಡಿಕೊಡ್ಬೇಕು. ಅಹಿಂದ ವರ್ಗಗಳ ಪೈಕಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರು ನೋಡೋದಾದ್ರೆ ಅಫ್ಕೋರ್ಸ್ ಅವ್ರಿಗೆ ಸಂಬಂಧಪಟ್ಟಂತೆ ಏನೇ ನಿರ್ಧಾರ ಮಾಡಬೇಕಾದ್ರೂ ಕೇಂದ್ರ ಸರ್ಕಾರ. ಆದರೆ ಅವರು ವಿಘಟನೆ ಆಗಿದ್ದ ಕಾರಣಕ್ಕೋಸ್ಕರ ರಾಜ್ಯದಲ್ಲಿ ಇಲ್ಲಿವರೆಗೆ ಒಳ ಮೀಸಲಾತಿ ಆಗ್ಲಿಕ್ಕೆ ಸಾಧ್ಯ ಸಾಧ್ಯ ಆಗಿರಲಿಲ್ಲ. ಈಗ ಅವರು ಒಂದಾಗಿರಿಂದ ಇನ್ನೇನು ಕೆಲವೇ ದಿನಗಳಲ್ಲಿ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ, ಡೆಫಿನೆಟ್ಲಿ ಆಗತ್ತೆ. ಅಂಥದೇ ಒಗ್ಗಟ್ಟು ಅವರಿಗೆ ಆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಅವ್ರ ಜೊತೆಗೆ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವ್ರನ್ನ ಇಟ್ಕೊಂಡ್ರೆ ಅವ್ರ ಶಕ್ತಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಾಳೆ ರಾಜಕೀಯವಾಗಿ ಅವ್ರ ಪ್ರಾತಿನಿಧ್ಯ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. ಇದೇ ಪಂಗಡದ ಪೈಕಿ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಕೂಡ ಅರ್ಹ ಅಂತ ಹೇಳ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರೆಲ್ಲ ಹೇಳ್ತಿದ್ದಾರೆ. ಅವರೆಲ್ಲರಿಗೂ ಈ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವರ ಬೆಂಬಲ ಬೇಕೇ ತಾನೆ. ಸೊ ಅದೇ ರೀತಿಯಲ್ಲಿ ಮುಸ್ಲಿಮ್ಸ್ ಇತ್ತೀಚೆಗೆ ಅಲ್ಪಸಂಖ್ಯಾತರ ಪೈಕಿ ಕ್ರಿಶ್ಚಿಯನ್ನು, ಮುಸ್ಲಿಮ್ಸು, ಜೈನರು ಮತ್ತೆ ಬೌದ್ಧರು ಎಲ್ರಿಗೂ ಎಲ್ಲ ಕಡೆ ಉಪಪಂಗಡಗಳಿದ್ದಾವೆ. ಇವನ್ ಸಿಖ್ ಉಪಪಂಗಡಗಳಿದ್ದಾವೆ. ಅವರು ಕೂಡ ಒಟ್ಟಾಗಿ ಮಾತಾಡಬೇಕು. ಮೊನ್ನೆ ಮುಸ್ಲಿಮರೇ ನಂಬರ್ ಒನ್ ಅಂತೇಳಿ ಒಂದು ಪ್ರಪಗಂಡ ಸೃಷ್ಟಿ ಆಗ್ಬಿಟ್ಟಿತ್ತು. ಒಬ್ಬನೇ ಒಬ್ಬ ಮುಸ್ಲಿಂ ನಾಯಕ ಮಾತಾಡಲಿಲ್ಲ. ಆಕ್ಚುಲಿ ಪರಿಶಿಷ್ಟ ಜಾತಿಯವ್ರು ನಂಬರ್ ಒನ್, ನಾವಲ್ಲ ಅಂತ ಅವ್ರು ಸುಳ್ಳು ಹೇಳಿ ಅಂತ ನಾನು ಹೇಳ್ತಿಲ್ಲ. ಸತ್ಯ ಏನಿತ್ತು ಅದನ್ನು ಹೇಳಬೇಕಾಗಿತ್ತು.
ಇನ್ನು ಹಿಂದುಳಿದವ್ರ ವಿಷಯಕ್ಕೆ ಬಂದರೆ ಹಿಂದುಳಿದವ್ರದ್ದು ಸಂಖ್ಯೆ, ಜಾತಿಗಳಲ್ಲಿ ಸಂಖ್ಯೆಗಳು ದೊಡ್ಡದಿದೆ, ವರ್ಗಗಳು ಜಾಸ್ತಿ ಇದ್ದಾವೆ. Category one, category one B, ಆಮೇಲೆ ಟೂ ಎ, ಟೂ ಬಿ ಇಷ್ಟೆಲ್ಲ ಇದ್ದಾವೆ. ಸೊ ಹಿಂಗಿರೋದ್ರಿಂದ ಯಾವ್ಯಾವ ವರ್ಗಕ್ಕೆ ಯಾರ್ಯಾರನ್ನ ಸೇರಿಸಲಾಗಿದೆ, ಅದು ಹೇಗಾಗಿದೆ, ಸರಿನಾ ತಪ್ಪಾ, ಇದೆಲ್ಲದರ ಬಗ್ಗೆ ಚರ್ಚೆ ಆಗಬೇಕು. ತಪ್ಪಿದ್ರೆ ಸರ್ಕಾರಕ್ಕೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು, ಮುಖ್ಯಮಂತ್ರಿ ಬಳಿ ನಿಯೋಗ ಹೋಗಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಜಾತಿ ಜನಗಣತಿ ವರದಿ ಜಾರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಾಡಬೇಕು, ಮನವರಿಕೆಯನ್ನ ಮಾಡಬೇಕು. ಅಹಿಂದ ಒಂದಂತೂ ಬಹಳ ಸ್ಪಷ್ಟ, ಅಹಿಂದ ವರ್ಗಗಳು ಒಗ್ಗಟ್ಟಾದ್ರೆ ಮಾತ್ರ ಅವರಿಗೆ ರಾಜಕೀಯದಲ್ಲಿರಲಿ, ಶಿಕ್ಷಣದಲ್ಲಿರಲಿ, ಔದ್ಯೋಗಿಕ ಕ್ಷೇತ್ರದಲ್ಲಿರಲಿ ಅವರು ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ, ಮೀಸಲಾತಿಯ ಲಾಭವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ. ಅದರ್ವೈಸ್ ಖಂಡಿತ ಆ ಸಮುದಾಯಗಳಿಗೆ ಏನೇನು ಸಿಗಲ್ಲ. ಇಲ್ಲಿವರೆಗೆ ಏನು ಅನ್ಯಾಯ ಆಗ್ತಾ ಇತ್ತು ಅದೇ ಮುಂದುವರಿಯುತ್ತೆ. ಸೊ ಇದು ಅಹಿಂದ ವರ್ಗಗಳು ಎಚ್ಚೆತ್ತುಕೊಳ್ಬೇಕಾದಂತಹ ಸಂದರ್ಭ, ಜಾಗೃತಿಗೊಳ್ಬೇಕಾದಂತಹ ಸಂದರ್ಭ, ಮಾತಾಡಬೇಕಾದಂತಹ ಸಂದರ್ಭ, ತಮಗಾಗಿರುವ ಅನ್ಯಾಯದ ಬಗ್ಗೆ ಬೆಳಕು ಚೆಲ್ಲಬೇಕಾಗಿರುವಂತಹ ಸಂದರ್ಭ, ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗಿರುವಂತಹ ಸಂದರ್ಭ. ಈಗ ಸುಮ್ಮನಿದ್ರೆ ಅಹಿಂದ ವರ್ಗದ ನಾಯಕರಿಗೆ ಕ್ಷಮೆ ಇಲ್ಲ. ಇದು ನನ್ನ ಸ್ಪಷ್ಟವಾದಂತಹ ಅಭಿಪ್ರಾಯ. ಈಗ ಜಾತಿ ಜನಗಣತಿ ವರದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಹಿಂದ ವರ್ಗಗಳಿಗೆ ಈ ರೀತಿ ಆಗ್ತಿದೆ ಅನ್ನೋದು ನನ್ನ ನಿಲುವಾಗಿತ್ತು. ಅದನ್ನು ನಾನು ಮುಚ್ಚುಮರೆ ಇಲ್ಲದೆ ನಿಮ್ಮ ಮುಂದೆ ಇಡ್ತಿದ್ದೀನಿ ವೀಕ್ಷಕರೇ. ಇದು ನಿಮ್ಗೆ ಇಷ್ಟ ಆಗಿದ್ರೆ Bookanakere Diary subscribe ಮಾಡಿ. ನಾನು ನಾನು ಹೇಳಿದ್ನಲ್ಲ, ಇದು ನಿಮ್ಗೆ ಒಪ್ಪಿಗೆ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದರ್ವೈಸ್ ಬೇಡ. ನಾನು ದಾರ್ಷ್ಟ್ಯದಿಂದ ಈ ಮಾತನ್ನು ಹೇಳ್ತಿಲ್ಲ, ನನ್ನ ನಿಲುವಿನಲ್ಲಿ ನನಗೆ ಸ್ಪಷ್ಟತೆ ಇದೆ. ಹೌದು, ನಾನು ಒಬ್ಬ ಪತ್ರಕರ್ತ ಆಗಿ ಅಹಿಂದ ವರ್ಗಗಳ ಪರವಾಗಿ, ಈಗ ಅದು ಅನ್ಯಾಯಕ್ಕೊಳಗಾಗ್ತಿರುವಂಥ ವರ್ಗಗಳ ಪರವಾಗಿ ಮಾತಾಡಬೇಕು ಅಂತ ಅನ್ನಿಸ್ತು, ಮಾತಾಡಿದ್ದೀನಿ. ಸೊ ಅದರಿಂದಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನಿಮಗೆ ಒಬ್ಬರು ಇಬ್ಬರು ನಿಮ್ಮ ಸ್ನೇಹಿತರು ಬಂಧು ಬಳಗ ಇಂಥವ್ರಿಗೆ ಅಟ್ಲೀಸ್ಟ್ ಒಂದಿಬ್ಬರು ಮೂರು ಜನಕ್ಕೆ ಶೇರ್ ಮಾಡ್ಬೋದು ಅಂತ ಅನ್ಸಿದ್ರೆ ಮಾಡಿ. ಆ ಮುಖಾಂತರ ನೀವು ನನಗೆ ಹೆಲ್ಪ್ ಮಾಡ್ದಂಗಾಗುತ್ತೆ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಹೆಲ್ಪ್ ಮಾಡ್ದಂತಾಗತ್ತೆ, ಇಂಥ ವಿಷಯಗಳಿಗೆ ಹೆಲ್ಪ್ ಮಾಡ್ದಂತಾಗತ್ತೆ. ಯಾಕೆಂದ್ರೆ ನೀವು ಹಂಗೆ ಮಾಡಿದರೆ ನಾನು ಇನ್ನಷ್ಟು ಈ ರೀತಿಯ ವಿಡಿಯೋಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಾನು ಧರಣೀಶ್ ಬೂಕನಕೆರೆ, thank you.